ಸಾಹಿತ್ಯ ಬಂಧುಗಳೆಲ್ಲರಿಗೂ ಸಪ್ರೇಮ ವಂದನೆಗಳು. ಅನಾವರಣ ದೀಪಾವಳಿ ಕಥಾಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪಡೆದ ಕಥೆ. ಕಥೆಯ ಶೀರ್ಷಿಕೆ ಒಲುಮೆ ಸಿರಿಯಾ ಕಂಡು. ರಚನೆ ಕುಮಾರಿ ರೇಣುಕಾ ಸಂಗಪ್ಪನವರ. ಹಿನ್ನೆಲೆ ಧ್ವನಿ ಶ್ರೀಮತಿ ರಮ್ಯಾ ವಿಕೆ. ಗಣಪತಿಯನ್ನು ಮನಸ್ಸಿನಲ್ಲೇ ಧ್ಯಾನಿಸುತ್ತಾ ಸ್ನೇಹ ಓಡಲು ಸನ್ನದ್ಧಳಾಗಿ ಟ್ರಾಕ್ಗೆ ಬಂದು ತಾಲೀಮು ಮಾಡುತ್ತಾ ಇದ್ದಾಳೆ. ಅಂದು ರಾಜ್ಯ ಮಟ್ಟದ ಅಂಗವಿಕಲರ ಮಹಿಳಾ 100 ಮೀಟರ್ ಓಟದ ಫೈನಲ್ ರೌಂಡ್. ಸ್ನೇಹ ತನ್ನ ಗಂಡನ ಪ್ರೀತಿ ತುಂಬಿದ ಉತ್ಸಾಹದ ಮಾತನ್ನು ಮನಸ್ಸಿನಲ್ಲಿ ನೆನಪಿಸಿಕೊಳ್ಳುತ್ತಾ ತನ್ನ ಕಾಲ ವಿಕಲತೆಯನ್ನು ಮರೆತು ತನ್ನ ಗಂಡ ಸಾಗರ್ನನ್ನು ದೂರದಿಂದಲೇ ನೋಡಿ ನಸುನಕ್ಕು ಎಲ್ಲ ಸ್ಪರ್ಧಿಗಳಂತೆ ಸಾಲಲ್ಲಿ ನಿಂತಳು. ಸಾಗರ್ನ ಆಸೆ ಸ್ನೇಹ ನ್ಯಾಷನಲ್ ಚಾಂಪಿಯನ್ ಆಗಬೇಕು ಎಂಬುದಾಗಿತ್ತು. ಸ್ನೇಹಾಳಿಗೆ ಸಕಲ ಪ್ರೋತ್ಸಾಹ ಸ್ಫೂರ್ತಿಯನ್ನು ನೀಡುತ್ತಿದ್ದ. ಸ್ಪರ್ಧಾಳುಗಳು ತಯಾರಾಗಿದ್ದರು. ಸೀಟಿ ಹೊಡೆದು ಓಟದ ಸೂಚನೆಯನ್ನು ಕೊಟ್ಟರು. ಒಂದು ದೊಡ್ಡದಾದ ಸಿಡಿಮದ್ದು ಸದ್ದಾಯಿತು. ಓಟ ಪ್ರಾರಂಭವೂ ಆಯಿತು. ಸ್ನೇಹ ಓಡಲಾರಂಭಿಸಿದಳು. ಉಳಿದ ಸ್ಪರ್ಧಿಗಳಿಗಿಂತ ಮುಂದೆ ಮುಂದೆ ಸಾಗಿದಳು. ಮೈದಾನದ ತುಂಬೆಲ್ಲ ಒಂದೇ ಧ್ವನಿ, ಕಮಾನ್ ಕಮಾನ್ ಎಂಬುದಾಗಿತ್ತು. ಅಂಗವಿಕಲರಿಗೆ ಪ್ರೋತ್ಸಾಹಿಸಲು ಮೈದಾನಕ್ಕೆ ಸಿನಿಮಾ ತಾರೆಯರು ಬಂದಿದ್ದರು. ಕೊನೆಯ ಕ್ಷಣ ಬಂದೇ ಬಿಟ್ಟಿತ್ತು. ಸ್ನೇಹ ಸ್ಟೇಟ್ ಚಾಂಪಿಯನ್ ಆಗಿ ಹೊರಹೊಮ್ಮಿದಳು. ಗಂಡನ ಆಸೆಯ ಅರ್ಧ ಭಾಗವನ್ನು ಸ್ನೇಹ ಪೂರೈಸಿದಳು. ಖುಷಿಯನ್ನು ತಾಳಲಾರದೆ ಸಾಗರ್ ಓಡಿ ಬಂದು ಸ್ನೇಹಳನ್ನು ಬಿಗಿದಪ್ಪಿ ಸಿಹಿ ಮುತ್ತನ್ನು ಕೊಡಬೇಕು ಎನ್ನುವಷ್ಟರಲ್ಲಿ ಬಲವಾದ ಕೆಮ್ಮು ಬಂತು. ಕೆಮ್ಮಿನ ಜೊತೆ ರಕ್ತವೂ ಬಂತು. ರಕ್ತ ರಕ್ತ ರಕ್ತ. ಸ್ನೇಹಾಳ ಮೈಯೆಲ್ಲ ರಕ್ತ. ಸಾಗರನ ಮೂಗು ಬಾಯಲ್ಲಿ ರಕ್ತ ಬಂದಿತ್ತು. ಆನಂದದ ಸಮಯವನ್ನು ಅವನು ಆಸ್ಪತ್ರೆಯಲ್ಲಿ ಕಳೆಯಬೇಕಾಗಿ ಬಂತು. ಆಸ್ಪತ್ರೆಯಲ್ಲಿ ವಿವಿಧ ನಮೂನೆಯ ಎಲ್ಲ ಟೆಸ್ಟನ್ನು ಸಾಗರ್ ಮಾಡಿಸಿಕೊಂಡ. ಅವನು ಸಾಫ್ಟ್ವೇರ್ ಇಂಜಿನಿಯರ್, ಆದ್ದರಿಂದ ಆಸ್ಪತ್ರೆಯಲ್ಲಿರುವ ಎಲ್ಲ ಚೆಕ್ ಆಗಿತ್ತು. ರಿಪೋರ್ಟ್ ನಾಳೆ ಸಿಗುತ್ತೆ ಎಂದು ಡಾಕ್ಟರ್ ಗುಳಿಗೆ ಕೊಟ್ಟು ಮನೆಗೆ ಅವರಿಬ್ಬರನ್ನು ಕಳುಹಿಸಿಕೊಟ್ಟರು. ಮನೆಗೆ ಬಂದ ಸಾಗರ ತನ್ನ ಹೆಂಡತಿಯನ್ನು ಬಿಗಿದಪ್ಪಿಕೊಂಡು ಮೆಲ್ಲಗೆ ತುಟಿಗೆ ಬಿಸಿ ಮುತ್ತನ್ನು ಕೊಡುತ್ತಾ, ಸ್ನೇಹ, you are great ಎಂದನು. ನೀನು ನ್ಯಾಷನಲ್ ಚಾಂಪಿಯನ್ ಆಗಬೇಕು, ನೀನು ಯಾರಿಗೇನು ಕಮ್ಮಿ ಇಲ್ಲ ಎಂದು ತೋರಿಸಬೇಕು. ಮುಂದಿನ ತಿಂಗಳು ಜರುಗಲಿರುವ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ನೀನು ಗೋಲ್ಡ್ ಮೆಡಲ್ ತೆಗೆದುಕೊಳ್ಳಬೇಕು ಎಂದ.
ಸ್ನೇಹ ಸಾಗರನ ಕೆನ್ನೆಗೆ ಸಿಹಿ ಮುತ್ತನ್ನಿಟ್ಟು, ಸಾಗರ್, ನಿನ್ನ ಪ್ರೀತಿ ಪ್ರೋತ್ಸಾಹ ಇರದಿದ್ದರೆ ಎಲ್ಲ ವಿಕಲಚೇತನರಂತೆ ನಾನೂ ಮನೆಯಲ್ಲೇ ಉಳಿಯುತ್ತಿದ್ದೆ. ನಮಗೆ ಬೇಕಾದ್ದು ಅನುಕಂಪ ಅಲ್ಲ, ಪ್ರೋತ್ಸಾಹ. ಅದನ್ನು ಕೊಟ್ಟಿದ್ದು ನೀನು. ನಿನ್ನಂತಹ ಗಂಡನನ್ನು ಪಡೆದದ್ದು ನನ್ನ ಪುಣ್ಯ ಎಂದಳು. ಆಗ ಸಾಗರ್, ನೀನು ನಿನ್ನ ಅಪ್ಪನ ಸಹಾಯದಿಂದ ಕಾಲೇಜ್ಗೆ ಬಂದ ಮೊದಲ ದಿನವೇ ನಾನು ಮದುವೆ ಆದರೆ ನಿನ್ನಂಥ ಧೈರ್ಯ ಇರುವ ಹೆಣ್ಣನ್ನೇ ಎಂದು ನಿರ್ಧರಿಸಿದ್ದೆ. ಅದಕ್ಕೆ ಬರೀ ನನಗೆ ಎಲ್ಲರನ್ನು ಕಾಡಿಸುವ ಕೆಲಸ, ನಂತರ ನನಗೆ ತೊಂದರೆ ಎದುರಾಗಿರುವವರಿಗೆ ಸಹಾಯ ಮಾಡುವಂತೆ ಪ್ರೇರಣೆ ನೀಡಿತ್ತು. ಆಗ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಸ್ನೇಹ, ನನಗ್ಯಾಕೋ ಹೆದರಿಕೆ ಆಗ್ತಿದೆ ಸಾಗರ್, ಇವತ್ತು ನಿಂಗೆ ಕೆಮ್ಮಿನ ಜೊತೆ ರಕ್ತ ಬಂದಿದೆ, ಡಾಕ್ಟರ್ ರಿಪೋರ್ಟ್ ಏನು ಕೊಡ್ತಾರೋ ಏನೋ ಎಂದು ತಳಮಳ ಎಂದಳು. ಆಗ ಸಾಗರ್ ತನ್ನ ಕೈಗಳಿಂದ ಸ್ನೇಹಾಳನ್ನು ಎತ್ತಿಕೊಂಡು, ಇಲ್ಲ ಚಿನ್ನ, ಏನೂ ಆಗೋಲ್ಲ, ಏನೋ ಕೆಮ್ಮಿನ ಜೊತೆ ರಕ್ತ ಬಂದಿದೆ, ಹೆದರಬೇಡ, ಅಂಥದ್ದೇನೂ ಆಗಿರೋಲ್ಲ. ಈಗ ನೀನು ನಿದ್ರೆ ಮಾಡು, ನಾಳೆ ನಿನ್ನನ್ನು ಬೆಳಿಗ್ಗೆ ನಿನ್ನ ಕೋಚ್ ಹತ್ರ ಬಿಟ್ಟು ಬಂದು ಆಸ್ಪತ್ರೆಗೆ ಹೋಗಿ ಬರ್ತೀನಿ. ನಾಳೆ ಸಂಡೇ, ಸಂಜೆ ಎಲ್ಲಾದರೂ ಹೊರಗಡೆ ಹೋಗೋಣ ಎಂದು ಅವಳನ್ನು ಎತ್ತಿ ಬೆಡ್ರೂಮ್ನ ಹಾಸಿಗೆ ಮೇಲೆ ಮಲಗಿಸಿ ಕುಡಿಯಲು ಜ್ಯೂಸ್ ತಂದುಕೊಟ್ಟು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ತಲೆಯನ್ನು ನೇವರಿಸುತ್ತಾ ಅವಳಿಗಿಷ್ಟವಾದ ನೂರು ಜನ್ಮಕ್ಕೂ ಎಂಬ ಅಮೆರಿಕಾ ಅಮೆರಿಕಾ ಫಿಲ್ಮ್ನ ಗೀತೆಯನ್ನು ಹಾಡಿ ಅಲ್ಲೇ ಪಕ್ಕದಲ್ಲಿ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಇಬ್ಬರೂ ನಿದ್ರೆಗೆ ಜಾರಿದ್ದರು. ಬೆಳಿಗ್ಗೆ 6 ಗಂಟೆಗೆ ಗುಡ್ ಮಾರ್ನಿಂಗ್ ಎನ್ನುತ್ತಾ ಕಾಫಿಯನ್ನು ತಂದು ಸ್ನೇಹಾಳನ್ನು ಎಬ್ಬಿಸಿ ಸಾಗರ್ ಹಣೆಗೆ ಸಿಹಿ ಮುತ್ತನ್ನು ಕೊಟ್ಟು ಪ್ರಾಕ್ಟೀಸ್ಗೆ ಹೋಗಬೇಕು ಎಂದು ಎಬ್ಬಿಸಿ ಹಲ್ಲನ್ನುಜ್ಜಿಸಿ ಮೈದಾನಕ್ಕೆ ಕಾರಿನಲ್ಲಿ ಕರೆದುಕೊಂಡು ಹೋದ. ಅವಳನ್ನು ಅಲ್ಲೇ ಕೋಚ್ ಹತ್ತಿರ ಬಿಟ್ಟು ಆಸ್ಪತ್ರೆಗೆ ರಿಪೋರ್ಟ್ ತರಲು ಮನೆಗೆ ಬಂದು ತಯಾರಾಗಿ ಕಾರನ್ನು ವಿಶಾಲ್ ನರ್ಸಿಂಗ್ ಹೋಮ್ ಕಡೆ ತಿರುಗಿಸಿದ. ಆಸ್ಪತ್ರೆಗೆ ಹೋಗುವಷ್ಟರಲ್ಲಿ 9 ಗಂಟೆ. ಡಾಕ್ಟರ್ ಬಂದಿರಲಿಲ್ಲ. ಅದಕ್ಕೆ ಕುಳಿತುಕೊಂಡಿದ್ದ ಸಾಗರ್ ಎದುರಿಗೆ ಒಂದು ಮಗುವಿನ ಚಿತ್ರ ಇರುವ ಮ್ಯಾಗಝಿನ್ ನೋಡಿದಾಗ ತಂದೆ ಆಗುವ ತನ್ನ ಬಯಕೆಯನ್ನು ಅಲ್ಲೇ ಬಚ್ಚಿಟ್ಟುಕೊಂಡ. ಅಷ್ಟರಲ್ಲೇ ಡಾಕ್ಟರ್ ಕಿಶೋರ್ ಬಂದು ಹಾಯ್ ಸಾಗರ್ ಎಂದು ಕೈ ಕುಲುಕಿದರು. ನಂತರ ರಿಪೋರ್ಟನ್ನು ಕೈಗೆತ್ತಿಕೊಂಡ ಡಾಕ್ಟರ್, ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿ ಸಾಗರ್, ಏಕೆಂದರೆ ನಾನು ರೋಗಿಗಳಿಗೆ ನೇರವಾಗಿ ಹೇಳಿಬಿಡ್ತೀನಿ, ಅದರಲ್ಲಿ ಮುಚ್ಚುಮರೆ ಇಡಲ್ಲ. ನಿಮಗೆ ಬ್ಲಡ್ ಕ್ಯಾನ್ಸರ್ ಆಗಿದೆ. ನಿಮಗೆ ಕ್ಯಾನ್ಸರ್ ಆಗಿ 1 ವರ್ಷಕ್ಕೂ ಮೇಲ್ಪಟ್ಟಿದೆ. ನೀವು ನಿಮಗೆ ಕೆಮ್ಮಿನ ಜೊತೆ ರಕ್ತ ಬಂದಾಗ ನೆಗ್ಲೆಕ್ಟ್ ಮಾಡಿ ತೋರಿಸಿಕೊಂಡಿಲ್ಲ. I am sorry. ನಿಮ್ಮ ಆಸೆಯನ್ನು ಬೇಗ ಬೇಗ ಪೂರೈಸಿಕೊಳ್ಳಿ. ಇನ್ನೂ ಹೆಚ್ಚು ಅಂದರೆ 1 ತಿಂಗಳು ಅಷ್ಟೇ ಅಂದರು.
ಆಗ ಸಾಗರ್ಗೆ ಸುನಾಮಿಯ ಅಲೆಗಳು ಬಡಿದಂಥ ಅನುಭವ. ತನ್ನ ಹೆಂಡತಿಗೆ ಆಸರೆಯಾಗಿದ್ದ ತಾನೇ ಬುಡ ಕಳಚಿ ಬೀಳುವಂತೆ ಆಯ್ತಲ್ಲ, ಅವಳು ನ್ಯಾಷನಲ್ ಚಾಂಪಿಯನ್ ಆಗೋ ಕನಸು ನನಸಾಗುವುದೇ ಎಂದು ದೊಡ್ಡದಾಗಿ ಕಿರುಚಿದ. ಡಾಕ್ಟರ್ ಸಮಾಧಾನ ಮಾಡಿಕೊಳ್ಳಿ, ರಿಪೋರ್ಟ್ ಕೊಟ್ಟು ದಿನಾಲೂ ಆಸ್ಪತ್ರೆಗೆ ಬಂದು ಚೆಕಪ್ ಮಾಡಿಸಿಕೊಳ್ಳಲು ಹೇಳಿ ಕಳುಹಿಸಿಕೊಟ್ಟರು. ನೇರವಾಗಿ ಮೈದಾನಕ್ಕೆ ಬಂದ ಸಾಗರ್, ಹೆಂಡ್ತಿಗೆ ಏನೂ ಹೇಳಬಾರದು, ಅವಳಿಗೆ ಹೇಳಿದರೆ ಅವಳು ಚಾಂಪಿಯನ್ ಆಗಲು ಸಾಧ್ಯ ಆಗದು ಎಂದು ನಗುತ್ತಾ ಅವಳನ್ನು ಹೋಗಿ ಒಮ್ಮೆ ಚುಂಬಿಸಿ, ನನಗೇನೂ ಆಗಿಲ್ಲ, ಡಾಕ್ಟರ್ ಅಲರ್ಜಿ ಇದೆ ಎಂದಿದ್ದಾರೆ ಎಂದು ಸುಳ್ಳು ಹೇಳಿದ. ನಂತರ ಸ್ನೇಹ ಮನೆಗೆ ಹೋಗಿ ತಯಾರಾಗು, ಯಾವುದಾದರೂ ಒಂದು ದೇವಸ್ಥಾನಕ್ಕೆ ಹೋಗೋಣ ಎಂದು ಅವಳನ್ನು ಕರೆದುಕೊಂಡು ಬಂದು ಕಾರಲ್ಲಿ ಕುಳ್ಳಿರಿಸಿ, ಮನೆಗೆ ಬಂದು ಸ್ನಾನ ಮಾಡಿ ಪೂಜೆ ಸಾಮಾನನ್ನು ತೆಗೆದುಕೊಂಡು ಬಾ ಸ್ನೇಹ, ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಎಂದು ಅವಳನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋದ. ದಾರಿ ತುಂಬೆಲ್ಲ ಮೌನ. ಸ್ನೇಹಾಳೆ ಯಾಕೆ ಎಂದು ಕೇಳಿದ್ದಕ್ಕೆ, ನನ್ನ ಹೆಂಡತಿ ನ್ಯಾಷನಲ್ ಚಾಂಪಿಯನ್ ಆಗಲಿ ಎಂದು ಅವಳಿಗೆ ಆಶೀರ್ವಾದ ಬೇಡಿ ಇವತ್ತು ಪೂಜೆ ಮಾಡಿಸುತ್ತಾ ಇದ್ದೇನೆ ಎಂದ ಸಾಗರ್ ಗುಡಿಯಿಂದ ಹೊರಬಂದು ಸ್ನೇಹಾಳಿಗೆ, ನಿನಗೊಬ್ಬ ಹೊಸ ಕೋಚ್ ರೆಡಿ ಮಾಡಿದ್ದೀನಿ. ದಿಲ್ಲಿಯಲ್ಲಿ ನಡೆಯುವ ನ್ಯಾಷನಲ್ ಚಾಂಪಿಯನ್ಶಿಪ್ಗೆ ನೀನು ಅಲ್ಲಿಯೇ ಹೋಗಿ 15 ದಿವಸ ಪ್ರಾಕ್ಟೀಸ್ ಮಾಡು. ನಾಳೆನೇ ನೀನು ದಿಲ್ಲಿಗೆ ನಿಮ್ಮ ಅಪ್ಪ ಅಮ್ಮನ ಜೊತೆ ಹೋಗು. ಸ್ಪರ್ಧೆ ನಡೆಯೋ ದಿನವೇ ನಾನು ಅಲ್ಲಿಗೆ ಹಾಜರ್ ಎನ್ನುವಾಗ ಅವನಿಗೆ ಕೆಮ್ಮು ಬಂದಿತ್ತು, ಸ್ವಲ್ಪ ರಕ್ತವೂ ಅದರಲ್ಲಿತ್ತು. ಆದರೆ ಅದನ್ನು ಮುಚ್ಚಿಕೊಂಡು ನಗುತ್ತಾ ಅವಳಿಗೆ ಹೇಳಿ ಮುಗಿಸಿದಾಗ ಸ್ನೇಹಾಳಾದರೂ ತನ್ನ ಗಂಡನ ಆಸೆಯನ್ನು ಪೂರೈಸಲು ಅವನು ಹೇಳಿದ ಹಾಗೆ ತಾನು ಕೇಳಬೇಕು ಎಂದು, ನಾನು ನಾಳೆನೇ ಹೋಗುತ್ತೇನೆ, ಆದರೆ ಡಿಯರ್ ಸ್ಪರ್ಧೆಗಿಂತ 2 ದಿನ ಮುಂಚೆ ಬನ್ನಿ ಎಂದು ಕುಂಟುತ್ತಾ ಹೋಗಿ ಅವನನ್ನು ತಪ್ಪಿಕೊಂಡಳು. ಆಫೀಸ್ನಲ್ಲಿ ಸುಳ್ಳು ಹೇಳಿ ಬರ್ತೀನಿ ಡಿಯರ್ ಎಂದು ಸಿಹಿ ಮುತ್ತನ್ನು ಅವಳ ಹಣೆಗೆ ಕೊಟ್ಟನು. ಮರುದಿನ ಬೆಳಿಗ್ಗೆ ರೈಲಿನಲ್ಲಿ ಅಳುತ್ತಾ ಸ್ನೇಹ ಅಮ್ಮ ಅಪ್ಪನ ಜೊತೆ ಹೊರಟು ನಿಂತಾಗ ಸಾಗರನ ಕಣ್ಣಲ್ಲಿ ನೀರು ಜಿನುಗಿತ್ತು. ಸ್ನೇಹಾಳ ಟ್ರೈನ್ ಹೊರಟು ಹೋಗಿತ್ತು. ಮನೆಗೆ ಬಂದಾಗ ಸಾಗರ್ ಏಕಾಂಗಿ. ಏಕೆಂದರೆ ಸಾವನ್ನು ಅವನು ಏಕಾಂಗಿಯಾಗಿ ಎದುರಿಸಬೇಕು ಎಂದು ತಿಳಿದಿದ್ದ. ದಿನಾಲೂ ಆಸ್ಪತ್ರೆಗೆ ಹೋಗಿ ಬರುತ್ತಿದ್ದ. ದಿನಾಲೂ ಸ್ನೇಹ ಫೋನ್ ಮಾಡಿ ತನ್ನ ಪ್ರಾಕ್ಟೀಸ್ ಬಗ್ಗೆ ಮಾಹಿತಿಯನ್ನೂ ಕೊಡುತ್ತಿದ್ದಳು. ದಿನ ಕಳೆದ ಹಾಗೆ ಆ ರೋಗ ಬಿಗಡಾಯಿಸಿತು. ಆಸ್ಪತ್ರೆಗೆ ಅಡ್ಮಿಟ್ ಆದ ಸಾಗರನ ಗೆಳೆಯ ಸಂತೋಷ ಅವನ ಜೊತೆ ಇದ್ದ.
ಸ್ಪರ್ಧೆಯ ದಿನ ಹತ್ತಿರ ಬರುತ್ತಿತ್ತು. ಸಾಗರನ ಸಾವಿನ ದಿನವೂ ಸಮೀಪಿಸುತ್ತಾ ಇತ್ತು. ಆರೋಗ್ಯವು ತೀರಾ ಹದಗೆಟ್ಟು ಆಹಾರವನ್ನು ಸರಿಯಾಗಿ ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೂ ಸ್ನೇಹಾಳ ಫೋನ್ ಬಂದಾಗ ಅವಳೊಂದಿಗೆ ನಗೆ ಬೀರಿ ಸಂತೋಷದಿಂದಲೇ ಮಾತನಾಡುತ್ತಿದ್ದ. ಐಸಿಯುನಲ್ಲಿ ಸಾಗರ್ನನ್ನು ಇಡಲಾಯಿತು. ಡಾಕ್ಟರ್ ಎಲ್ಲ ಔಷಧೋಪಚಾರವನ್ನು ಬಿಟ್ಟು ಕೈ ಚೆಲ್ಲಿ ಕುಳಿತರು. ಅಂದು ವಿಕಲಚೇತನರ ಓಟದ ಸ್ಪರ್ಧೆ ರಾಷ್ಟ್ರೀಯ ಮಟ್ಟದ್ದು. ದೇಶದ ತುಂಬೆಲ್ಲ ಕ್ರೀಡಾಪಟುಗಳು ಬಂದಿದ್ದರು. ಸಾಗರ ಆಫೀಸಿನ ಕಾರಣ ಕೊಟ್ಟು ಬರೋಕೆ ಆಗಲ್ಲ ಎಂದಾಗ ಸ್ನೇಹಾಳಿಗೆ ಬೇಸರವಾದರೂ ತನಗೆ ಇಷ್ಟೆಲ್ಲ ಪ್ರೋತ್ಸಾಹಿಸುವ ಪತಿಗೆ ತಾನು ಚಾಂಪಿಯನ್ ಆಗಿ ಗೌರವ ತೋರಿಸಬೇಕು ಎಂದು ಉತ್ಸಾಹದಿಂದ ತಯಾರಿ ನಡೆಸಿದ್ದಳು. ಇತ್ತ ಆಸ್ಪತ್ರೆಯಲ್ಲಿ ಜೀವನ್ಮರಣದ ನಡುವೆ ಹೋರಾಟವನ್ನು ಮಾಡುತ್ತಿದ್ದ ಸಾಗರ. ಅವನ ಬೆಡ್ ಮುಂದೆ ಡಿಡಿ ಸ್ಪೋರ್ಟ್ಸ್ ಚಾನೆಲ್ ಚಾಲೂ ಇತ್ತು. ವಿಕಲಚೇತನರ ಓಟದ ಸ್ಪರ್ಧೆಯ ನೇರ ಪ್ರಸಾರ ಬಂದಿತ್ತು. 100 ಮೀಟರ್ ಓಟವು ಪ್ರಾರಂಭವಾಗಿತ್ತು. ಟಿವಿಯಲ್ಲಿ ಸಾಗರ್ ಸ್ನೇಹಾಳನ್ನು ನೋಡುತ್ತಿದ್ದ. ಎಂದಿನಂತೆ ಸ್ನೇಹ ಗಣಪತಿ ಮತ್ತು ಗಂಡನ ಪ್ರೀತಿಯ ಮಾತನ್ನು ನೆನೆಸುತ್ತಾ ಟ್ರ್ಯಾಕ್ಗೆ ಬಂದು ತಾಲೀಮು ಮಾಡುತ್ತಿದ್ದಾಳೆ. ಸಾಗರ್ ಬೆಡ್ ಮೇಲಿಂದಲೇ ಆಲ್ the best dear ಎಂದಿದ್ದ. ಸ್ಪರ್ಧೆಯು ಪ್ರಾರಂಭವಾಗಿತ್ತು. ಸ್ನೇಹ ಮುಂದೆ ಮುಂದೆ ಸಾಗುತ್ತಾ ಮುನ್ನಡೆ ಸಂಪಾದಿಸಿದಳು. ಆದರೆ ಸಾಗರನ ಕಣ್ಣು ಮಸುಕಾಗಿ ಟಿವಿ ಕಾಣದಾಗಿತ್ತು. ಅಂತಿಮವಾಗಿ ಸ್ನೇಹ ನ್ಯಾಷನಲ್ ಚಾಂಪಿಯನ್ ಆಗಿ ಹೊರಹೊಮ್ಮಿ thanks Sagar ಎಂದು ಕಿರುಚಿದ್ದಳು. ಇತ್ತ ಕಡೆ ಸಾಗರ್ನು ಮಂಜು ಮಂಜಾಗಿಯೇ ಆ ದೃಶ್ಯವನ್ನು ನೋಡಿದ. ತನ್ನ ಸ್ನೇಹ ಸಾಧಿಸಿ ತೋರಿಸಿದಳು ಎಂದು ಸಂತೋಷವಾಗಿ ಜೀವನದ ಕೊನೆಯ ಉಸಿರನ್ನು ಬಿಟ್ಟ. ಅತ್ತ ನೇರ ಪ್ರಸಾರದಲ್ಲಿ ಸ್ನೇಹಾಳಿಗೆ ಬಂಗಾರ ಪದಕ ಹಾಕುವ ದೃಶ್ಯ ಬಂದಿತ್ತು. ನಂತರ ಅವಳು ಸಾಗರ್ಗೆ ಮೊದಲು ಈ ಬಂಗಾರದ ಪದಕವು ದೊರೆಯಬೇಕು, ಇದಕ್ಕೆಲ್ಲ ಕಾರಣ ಸಾಗರ್, ಅವನು ಮೊದಲು ನಾನು ಸೇರಬೇಕು ಎಂದು ಹೇಳುತ್ತಿದ್ದಳು. ಆದರೆ ಸಾಗರ್ ಮಾತ್ರ ಬಹುದೂರ ಸಾಗಿ ಹೋಗಿದ್ದ. ಧನ್ಯವಾದಗಳು.